Giraddi Govindaraju ಬರೆದಿರುವ ಕತೆ ಹಂಗು. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಸುಮಾರು ಮೂರು ಗಂಟೆಯಾಗಿರಬೇಕು. ಕೆಟ್ಟ ಬಿಸಿಲು. ಅಂಥದರಲ್ಲೇ ಮಗ್ಗಲು ಮನೆಯ ಹುಡುಗ ಓಡುತ್ತಾ ಬಂದ. ನಿಮ್ಮ ಅಪ್ಪಿಗೆ ಜ್ವರ ಅಂತ ಲಘು ಕರ್ಕೊಂಡ್ ಬಾ ಅಂದ್ರು ಎಂದ. ಮನೆಯಿಂದ ಬರುವಾಗಲೇ ಶಂಕರ ಅನುಮಾನಿಸುತ್ತಾ ಬಂದಿದ್ದ. ಅದರಲ್ಲೂ ಲಲಿತೆಯ ವಿಷಯವೇನು ಅರಿಯದ್ದಲ್ಲ. ಅವಳಿಗೆ ಮಾಡಲಿಕ್ಕೆ ಕೆಲಸವಿಲ್ಲ. ಇಷ್ಟಿದ್ದುದನ್ನು ಅಷ್ಟು ಮಾಡಿಕೊಂಡು ಓಡಾಡುತ್ತಾಳೆ. ಕೈಯಲ್ಲಿಯ ಪೇಪರ್ಗಳನ್ನು ಹಾಗೆ ತೆಗೆದಿಟ್ಟ. ಇನ್ನೊಬ್ಬ ಸಹೋದ್ಯೋಗಿ ಮಾಡರೇಟರಿಗೆ ಅವನ್ನು ನೋಡಿಕೊಳ್ಳಲು ಹೇಳಿ ಎದ್ದು ಬಂದ. ಬರುವಾಗ ಹಾಗೆ ದವಾಖಾನೆಯ ಮೇಲೆ ಹಾಯ್ದು ಬರಬೇಕೆನಿಸಿತು. ಕ್ಯಾಂಪಸ್ಸಿನ ಡಾಕ್ಟರ್ ನಾಲ್ಕು ದಿನಗಳ ಹಿಂದೆ ಮಗುವನ್ನು ನೋಡಿ ಸಾಮಾನ್ಯ ಜ್ವರ ಒಂದೆರಡು ದಿನಕ್ಕೆ ಇಳಿದೀತು ಎಂದು ಹೇಳಿ ಔಷಧ ಕೊಟ್ಟಿದ್ದರು. ಮರುದಿನ ರಜೆಯ ಮೇಲೆ ಹೋದವರು ಇಂದು ಮುಂಜಾನೆಯವರೆಗೂ ತಿರುಗಿ ಬಂದಿರಲಿಲ್ಲ. ನಿನ್ನೆಯೇ ಬರಬೇಕಾಗಿತ್ತಂತೆ. ಈಗಾದರೂ ಬಂದಿರಬಹುದೋ ಏನೋ ಎಂದು ಆಶೆಯಿಂದ ನೋಡಿದ. ಬಂದಿರಲಿಲ್ಲ. ಈ ಡಾಕ್ಟರ್ಗಳಿಗೆ ರೋಗಿಗಳ ಪ್ರಾಣದ ಕೂಡ ಆಟ ಎಂದು ಗೊಣಗಿಕೊಳ್ಳುತ್ತಾ ಮನೆಗೆ ಬಂದ. ಅಪ್ಪಿ ಮಲಗಿಕೊಂಡಿದ್ದ. ಹಣೆಯ ಮೇಲೆ ಕೈಯಿಟ್ಟು ನೋಡಿದರೆ ಕಾದು ಕೆಂಡವಾಗಿತ್ತು. ಜ್ವರದ ತಾಪಕ್ಕೆ ಕಣ್ಣು ಮುಚ್ಚಿದನೆಂದು ಕಾಣುತ್ತದೆ. ನಿಧಾನವಾಗಿ ಕಣ್ಣು ಬಿಟ್ಟು ನೋಡಿದ. ಅಪ್ಪಿ ಎಂದ ಶಂಕರ. ಅಪ್ಪಿ ಮಾತನಾಡಲಿಲ್ಲ. ಸುಮ್ಮನೆ ಕ್ಷೀಣವಾಗಿ ನರಳಿ ಮತ್ತೆ ಕಣ್ಣು ಮುಚ್ಚಿದ. ಡಾಕ್ಟರ್ ಇನ್ನು ಬಂದಿಲ್ವಂತ ಎಂದ ಅಳುಕುತ್ತ. ಅವರ ಬರ್ಬೇಕು ಅಂತ ಕೂತ್ರ ಹೆಂಗೆ, ಬ್ಯಾರೆ ಏನಾರ ವ್ಯವಸ್ಥೆ ಮಾಡ್ರಲ್ಲ ಎಂದಳು ಲಲಿತಾ. ಶಂಕರನಿಗೆ ಗುರುತು ಪರಿಚಯವಿಲ್ಲದ ಮತ್ತೊಬ್ಬ ಡಾಕ್ಟರನ್ನು ಹುಡುಕಿಕೊಂಡು ಹೋಗುವುದನ್ನು ತಪ್ಪಿಸಬೇಕಾಗಿತ್ತು. ಹೊಸಬರೊಂದಿಗೆ ಏಕೋ ಅವನಿಗೆ ಮನಸ್ಸು ಬಿಚ್ಚಿ ವ್ಯವಹರಿಸಲಿಕ್ಕೆ ಆಗುವುದಿಲ್ಲ. ಅನಿವಾರ್ಯವಲ್ಲದೆ ಯಾರನ್ನೂ ಅವನು ತಾನಾಗಿ ತಡವಿ ಮಾತನಾಡಿಸಿದವನಲ್ಲ. ಕ್ಯಾಂಪಸ್ಸಿನ ಡಾಕ್ಟರೇ ಇವತ್ತಾದರೂ ಬಂದರೆ ನೆಟ್ಟಗಾದೀತು ಎಂದುಕೊಂಡಿದ್ದ. ಹೆಚ್ಚು ಕಡಿಮೆಯಾದಾಗ ಸರಕ್ಕನೆ ಬಂದು ಹೋಗಲು ಅನುಕೂಲವಾದೀತು ಎಂದು ಆಶೆ. ವಿಶ್ವವಿದ್ಯಾನಿಲಯದ ಕ್ಯಾಂಪಸ್ಗೂ ಊರಿಗೂ ಆರು ಮೈಲು ದೂರ. ಅಲ್ಲಿಂದ ಯಾರನ್ನಾದರೂ ಕರೆಸಿಕೊಳ್ಳಬೇಕೆಂದರೆ ಅವಸರದಲ್ಲಿ ಬಂದಾರೆಂಬ ನಿಯಮವಿಲ್ಲ. ಬಂದರೂ ಎಷ್ಟು ಚಾರ್ಜ್ ಮಾಡಿಯಾರೋ ಗೊತ್ತಿಲ್ಲ. ಆದರೆ ಲಲಿತಳಿಗೆ ಈ ಕಾರಣಗಳನ್ನೆಲ್ಲ ಕೇಳುತ್ತಾ ಕೂಡುವ ತಾಳ್ಮೆಯೂ ಇಲ್ಲ, ಮನಸ್ಸೂ ಇಲ್ಲ. ಮಗುವಿನ ಜಡ್ಡಿನಲ್ಲೂ ಹಣ ಖರ್ಚು ಮಾಡಲು ಚೌಕಾಸಿ ಮಾಡುತ್ತಿದ್ದಾನೆಂದು ಅವಳಿಗನಿಸಬಾರದು. ತನ್ನ ದೌರ್ಬಲ್ಯವನ್ನು ಎತ್ತಿ ಆಡಲು ಅವಳು ಈ ಸಂದರ್ಭವನ್ನು ಉಪಯೋಗಿಸಿಕೊಳ್ಳಬಾರದು ಎಂದು ಅವನಿಗೆ ಆತಂಕ. ಲಘು ಯಾರಾರ ಡಾಕ್ಟರ್ನ ಕರೆಸಿ ಬಿಡ್ರಿ, ಇಲ್ಲಿ ಡಾಕ್ಟರ್ ಬಂದ್ಮ್ಯಾಲ ಮತ್ತ ಬೇಕಾದ್ರ ಅವ್ರು ನೋಡ್ಲಿ ಎಂದು ಲಲಿತಾ ಸಲಹೆ ಮಾಡಿದಳು. ಹೀಗೆ ಡಾಕ್ಟರನ್ನು ಬದಲಿಸುವುದು ಸರಿಯಲ್ಲ. ಆದರೆ ಅವಳಿಗೆ ಅದನ್ನು ಹೇಗೆ ತಿಳಿಸಿ ಹೇಳಬೇಕೋ ತಿಳಿಯಲೊಲ್ಲದು. ಗಳಿಗೆಗೊಮ್ಮೆ ನನಗ ಜೀವದಾಗ ಜೀವ ಇಲ್ಲ, ಡಾಕ್ಟರ್ನ ಕರೆಸ್ರಿ ಎಂದು ಒದ್ದಾಡುತ್ತಾಳೆ. ಸರಿಯಾಗಿ ಯೋಚನೆ ಮಾಡಲಿಕ್ಕೂ ಅವಕಾಶ ಕೊಡದೆ ದುಂಬಾಲು ಬೀಳುತ್ತಾಳೆ. ಊರಿನಲ್ಲಿ ಟೈಫಾಯ್ಡ್ ಕೇಸುಗಳು ವಿಪರೀತವಾಗಿವೆ ಎಂಬ ಸುದ್ದಿ ಇತ್ತು. ಜ್ವರ ಟೈಫಾಯ್ಡ್ಗೆ ತಿರುಗುವ ಲಕ್ಷಣ ಕಾಣತೊಡಗಿದ್ದವು. ತಾತ್ಸಾರ ಮಾಡುವ ಹಾಗೂ ಇಲ್ಲ. ಬಸ್ಸಿನಲ್ಲಿ ಊರಿಗೆ ಕರೆದುಕೊಂಡು ಹೋಗಿ ಬರಬೇಕೆಂದರೆ ಟೈಫಾಯ್ಡ್ ಇದ್ದರೂ ಇರಬಹುದು ಎಂಬ ಸಂದೇಹ ಬೇರೆ. ಬಸ್ಸಿನ ಗಲಿಕೆಯಲ್ಲಿ ಖಂಡಿತ ಸರಿಯಲ್ಲ.
ಬೇರೆ ವಾಹನ ಸೌಕರ್ಯವಂತೂ ಈ ಕಾಡಿನಲ್ಲಿ ಕೇಳಿ ಅರಿಯದು. ಡಾಕ್ಟರನ್ನು ಇಲ್ಲಿಗೆ ಕರೆಸಬೇಕು. ಆದರೆ ಹೇಗೆ ಕರೆಸಬೇಕೆಂಬುದೇ ಹೊಳೆಯಲೊಲ್ಲದು. ಮನೆಯಿಂದ ಒಂದೂವರೆ ಮೈಲಿ ನಡೆದುಕೊಂಡು ಯೂನಿವರ್ಸಿಟಿ ಆಫೀಸ್ಗೆ ಹೋಗಿ ಫೋನ್ ಮಾಡಬೇಕು. ಇಂಥ ಹಡತಾರ ಹೊತ್ತಿನಲ್ಲಿ ಡಾಕ್ಟರ್ ಫೋನಿನ ಮೇಲೆ ಸಿಗಬೇಕು. ಸಿಕ್ಕರೂ ತಕ್ಷಣ ಬರಲು ಒಪ್ಪಬೇಕು. ಹೋಗುವುದು ಬಿಡುವುದು ಎಂದು ಹಿಂದೆ ಮುಂದೆ ನೋಡುತ್ತಾ ಸುಮ್ಮನೆ ಕುಳಿತಿದ್ದ ಶಂಕರ. ಅಷ್ಟು ಹೊತ್ತಿಗೆ ಮನೆಯ ಮುಂದೆ ಕಾರು ಬಂದು ನಿಂತ ಸದ್ದಾಯಿತು. ಈ ಹೊತ್ತಿನಲ್ಲಿ ಕಾರಿನಲ್ಲಿ ಬರುವವರು ಯಾರು? ಕ್ಯಾಂಪಸ್ಸಿನ ಡಾಕ್ಟರೇ ಊರಿಂದ ತಿರುಗಿ ಬಂದಿರಬಹುದೇ ಎಂದು ಆತುರದಿಂದ ಹೊರಗೆ ಬಂದ. ಬಂದವರು ಅವನ ಸ್ನೇಹಿತ ಪಟೇಲರು, ಅವರ ಜೊತೆಗಿದ್ದವರು ದೇಸಾಯಿಯವರು. ದೇಸಾಯಿ ಯೂನಿವರ್ಸಿಟಿಯಲ್ಲಿ ಅತ್ಯಂತ ಪ್ರಭಾವಿ ವ್ಯಕ್ತಿಗಳಲ್ಲೊಬ್ಬರು. ಕ್ಯಾಂಪಸ್ಸಿನ ಅನೇಕ ಕಟ್ಟಡಗಳಿಗೆ ಕಾಂಟ್ರಾಕ್ಟರ್ ಆಗಿ ಕೆಲಸ ಮಾಡಿದವರು. ಉಪಕುಲಪತಿಗಳೊಂದಿಗೆ ಈ ವ್ಯವಹಾರದಲ್ಲಿ ಗುಪ್ತ ವ್ಯವಸ್ಥೆ ಮಾಡಿಕೊಂಡಿದ್ದಾರೆಂದು ಬಹಿರಂಗ ಸುದ್ದಿಯಿತ್ತು. ಅಂತೆಯೇ ಉಪಕುಲಪತಿಗಳಿಗೆ ಬಹಳ ಬೇಕಾದವರು. ಏನಾದರೂ ಕೆಲಸವಾಗಬೇಕಾದರೆ ಇವರನ್ನು ಹಿಡಿದರೆ ಖಾತ್ರಿ ಎಂದು ಪ್ರತೀತಿ. ಶಂಕರ ಅವರನ್ನು ಅನೇಕ ಸಲ ನೋಡಿದ್ದನಾದರೂ ಮುಖತಃ ಪರಿಚಯವಿರಲಿಲ್ಲ. ಅವರನ್ನು ನೋಡಿದ ಕೂಡಲೇ ಅವರು ಬಂದ ಕೆಲಸವೇನೆಂದು ತಿಳಿಯಿತು. ಈಗೆರಡು ದಿನಗಳ ಹಿಂದೆಯೇ ಪಟೇಲರು ಅವರ ಕೆಲಸದ ಬಗ್ಗೆ ಹೇಳಿದ್ದರು. ಅವರ ಮಗ ಪಿಯುಸಿ ಸೈನ್ಸ್ ಪರೀಕ್ಷೆಗೆ ಕುಳಿತಿದ್ದ. ಅವನನ್ನು ಎಂಜಿನಿಯರಿಂಗ್ ಕಾಲೇಜಿಗೆ ಕಳಿಸಬೇಕೆಂದು ಅವರ ಸಂಕಲ್ಪ. ಉಳಿದ ವಿಷಯಗಳಲ್ಲಿ ಅವನಿಗೆ ಚೆನ್ನಾಗಿಯೇ ಮಾರ್ಕ್ಸ್ ಬಿದ್ದಿದ್ದವಂತೆ. ಗಣಿತದಲ್ಲಿ ಒಂದಿಷ್ಟು ಹೆಚ್ಚಿಗೆ ಮಾರ್ಕ್ಸ್ ಬಿದ್ದರೆ ಒಳ್ಳೆಯದು ಎಂದು ಪಟೇಲರು ಅವನ ನಂಬರ್ ಕೊಟ್ಟು ಹೋಗಿದ್ದರು. ದೇಸಾಯರಿಂದ ಅವರಿಗೇನೂ ಆಗಬೇಕಾದಿರಲಿಲ್ಲ. ಆದರೆ ಪಟೇಲರ ಬೀಡೆ ಮೀರಲು ಆಗದೆ ಆ ಪೇಪರನ್ನು ನೋಡಿದ್ದ. ಬಹುಶಃ ದೇಸಾಯರು ಪರೀಕ್ಷಕರನ್ನು ಕಂಡಿರಬೇಕು. ಸಾಕಷ್ಟು ಕೈಸೆಟಲ ಬಿಟ್ಟೆ ಹಾಕಿದ್ದರು. ಹಾಗೆ ನೋಡಿದರೆ ಆ ಹುಡುಗ ಬರೆದಿದ್ದಕ್ಕಿಂತ ಹೆಚ್ಚೆ. ಸರಿಯಾಗಿ ಮಾಡರೇಟ್ ಮಾಡಿದ್ದರೆ ಇನ್ನಷ್ಟು ಕಡಿಮೆ ಮಾಡಬೇಕಾಗಿತ್ತು. ಪಟೇಲರು ಹೇಳಿದ್ದು ಎಂದುಕೊಂಡು ಅಷ್ಟಕ್ಕೆ ಬಿಟ್ಟಿದ್ದ. ಇನ್ನೂ ಹೆಚ್ಚಿಗೆ ಹಾಕುವುದಂತೂ ದೂರವೇ ಉಳಿಯಿತು. ಹುಡುಗ ಒಂದೂವರೆ ಪ್ರಶ್ನೆ ಬಿಡಿಸದೆ ಬಿಟ್ಟಿದ್ದ. ಇದಕ್ಕೂ ಹೆಚ್ಚಿಗೆ ಆಗುವುದಿಲ್ಲ ಎಂದು ಪಟೇಲರಿಗೆ ತನ್ನ ಅಸಹಾಯಕತೆಯನ್ನು ಹೇಳಿಯಾಗಿತ್ತು. ಈಗ ಅದೇ ಕೆಲಸಕ್ಕಾಗಿ ಇವರು ಬಂದಿದ್ದಾರೆಂಬುದು ಮೇಲೆ ಕಾಣುತ್ತಿತ್ತು. ಒಳಗೆ ಕರೆದುಕೊಂಡು ಹೋಗಿ ಕೂಡ್ರಿಸಿದ. ಪಟೇಲರ ಕಡೆಗೆ ನೋಡಿದ. ಇವರಿಗೆ ಎಲ್ಲ ತಿಳಿಸಿದೆ, ಆದರ ನಿಮ್ಮನ್ನು ಒಂದ್ಸಲ ನೋಡ್ತೀನಿ ಅಂದ್ರು, ಅದಕ್ಕ ಬಂದ್ವಿ ಎಂದರು ಪಟೇಲ್. ಈಗ ನನ್ಗ ಅದ್ರೊಳಗ ಏನು ಮಾಡಕ ಬರ್ದಂಗೈತೆ ನೋಡ್ರಿ. ಮೊದಲ ನೀವು ಪರೀಕ್ಷೆಯನ್ನು ಭೇಟಿಯಾಗ್ಬೇಕಾಗಿತ್ತು. ಅವರ ಇನ್ನೊಂದಿಷ್ಟು ಎಳೆದಿದ್ರ ಬರ್ತಿತ್ತು. ಹಾಂಗ್ ನೋಡಿದ್ರ ಅವ್ರು ಸಾಕಷ್ಟು ಸಡ್ಲಾ ಬಿಟ್ಟ ಹಾಕ್ಯಾರ. ಅದ್ರಾಗ ಇನ್ನೂ ಹೆಚ್ಚಿಗೆ ಹಾಕಾಕ ಅವಕಾಶನ ಇಲ್ದಂಗ ಅವ ಕೆಲವು ಪ್ರಶ್ನೆ ಬ್ಯಾರ ಬಿಡ್ಸದ ಬಿಟ್ಟಾನ. ಏನಾರ ಒಂದಿಟ್ಟು ಬರ್ದಂಗಾರ ಮಾಡಿದ್ರ ಇನ್ನೊಂದ್ ನಾಲ್ಕ್ ಮಾರ್ಕ್ಸ್ ಹಾಕಕ್ಕ ಬರ್ತಿತ್ತು. ಈಗ ಮಾರ್ಕ್ಸ್ ಹಾಕಕ್ಕ ಜಾಗನಾರ ಬೇಕಲ್ಲ ಮತ್ತ. ಹಂಗ್ ಬರೋ ಹಂಗಿದ್ರ ನೀವು ಇಲ್ಲಿ ತನಕ ಬರೋ ಕಾರಣನ ಇದ್ದಿಲ್ಲ. ಪಟೇಲ್ರ ಮಾತ ಸಾಕಾಗಿತ್ತು ನನ್ಗ ಎಂದ.
ಹೌದು ಪ್ರೊಫೆಸರ್ ಸಾಹೇಬ್ರ, ಅವರೆಲ್ಲ ಹೇಳಿದ್ರು. ನಾನು ಪರೀಕ್ಷಕರನ್ನು ಭೇಟಿಯಾಗಿದ್ಯಾ. ಆದ್ರೆ ಅವ ತೀರಾ ಅಂಜಬುರ್ಕ ಹೇಪಳ್ಯ ಕೂಡಿದ್ ನನ್ಗೊಬ್ಬಾವ. ಇದ್ರಾಗ ಏನ್ ಮಾಡಾಕ ಬರೋದಿಲ್ಲ ನನ್ಗ, ಮಾಡ್ರೇಟರ್ ಕಡೆಯಿಂದ ಏನಾದ್ರೂ ಮಾಡಿಸ್ರಿ ನಡೆಯುತ್ತಾ ಅಂದ. ಅದಕ್ಕ ನಿಮ್ ಕಡೆಗೆ ಬರ್ಬೇಕಾತು. ಏನೋ ಇದು ಒಂದು ಕರಿಯರ್ದ ಪ್ರಶ್ನೆ ಐತಿ, ನೀವೇನಾದ್ರೂ ಸ್ವಲ್ಪ ಸಹಾಯ ಮಾಡಿದ್ರ ಅವಾಗ ಅನುಕೂಲ ಮಾಡ್ದಂಗ ಆಗತ್ತಾ. ನಿಮ್ಮ ಉಪಕಾರನ ಮರೆಯೋದಿಲ್ಲ ಎಂದರು ದೇಸಾಯಿ. ಅವರ ಮಾತಿನ ಧಾಟಿಯನ್ನು ಕೇಳಿ ಶಂಕರನಿಗೆ ಬೇಸರವಾಯಿತು. ತನ್ನನ್ನು ಪ್ರೊಫೆಸರ್ ಸಾಹೇಬ ಎಂದು ದೊಡ್ಡ ಹೆಸರಿನಿಂದ ಕರೆದಿದ್ದು ನನ್ನನ್ನು ಉಬ್ಬಿಸಿ ಅಟ್ಟಕ್ಕೇರಿಸುವ ಅಗ್ಗದ ತಂತ್ರ ಎಂದು ಮೇಲೆ ಕಾಣುತ್ತಿತ್ತು. ಅಲ್ಲದೆ ನನ್ನೆದುರು ಆ ಪರೀಕ್ಷಕನನ್ನು ಅಂಜುಬೃಕ ಹೇಪಳ್ಯ ಎಂದವರು ನಾಳೆ ತಾನೂ ಅವರ ಮಗನಿಗೆ ಹೆಚ್ಚು ಮಾರ್ಕ್ಸ್ ಹಾಕಲು ನಿರಾಕರಿಸಿದರೆ ತನಗೂ ಇದೇ ವಿಶೇಷಣಗಳನ್ನು ಉಪಯೋಗಿಸಲು ಹಿಂದೆ ಮುಂದೆ ನೋಡಲಾರರು ಎನಿಸಿ ಈ ಜನರ ಮೆಂಟಾಲಿಟಿಯ ಬಗ್ಗೆ ಅಸಹ್ಯ ಪಟ್ಟುಕೊಂಡ. ನೋಡ್ರಿ ದೇಸಾಯಿರ, ನೀವು ಹಿಂಗೆಲ್ಲ ಅನ್ಬಾರ್ದು. ಗಣಿತ ಪೇಪರ್ನ್ಯಾಗ ಏನಾರ ಬರ್ದರ ಎಷ್ಟು ಮಾರ್ಕ್ಸ್ ಹಾಕ್ಲಿಕ್ಕೆ ಬರೋದಿಲ್ಲ. ಇನ್ನು ಪಾಸ್ ಮಾಡೋದಾದ್ರ ಏನೋ ಸ್ವಲ್ಪದ್ರಾಗ ಹೆಚ್ಚು ಕಡಿಮೆ ಇದ್ದರ ಯಾರ್ ಹೇಳೋದು ಬೇಡ, ನಾವ ಮಾಡ್ತೀವಿ. ಇದ್ರೊಳಗ ಧೈರ್ಯದ ಪ್ರಶ್ನೆ ಏನಿಲ್ಲ. ನಾವ ಎಲ್ಲಾ ಸ್ವಾತಂತ್ರ್ಯ, ಏನ್ ಬೇಕಾದ್ರೂ ಮಾಡಬಹುದು ಅಂತ ತಿಳ್ಕೊಬೇಡ್ರಿ. ನಾಳೆ ನಮ್ಗಾಗದವ್ರು ಯಾರಾರ ಮ್ಯಾಲಿನವ್ರಿಗೆ ಚುಚ್ತಾರ, ವಿಚಾರಣೆ ನಡೀತಾವ, ಸಿಕ್ಕಿವ ಅಂದ್ರ ನಮ್ ನೌಕರಿ ಪ್ರಶ್ನೆ ಇರ್ತೈತಿ. ಹಿಂಗ ಯೂನಿವರ್ಸಿಟಿ ಒಳಗ ಎಷ್ಟ್ ಕೇಸಾಗ್ಯಾವ ಗೊತ್ತೈತಲ್ಲ ನಿಮ್ಗ. ನಾಳೆ ಏನಾರ ಆದ್ರ ನಮ್ ಬೆನ್ನು ಕಟ್ಟಿ ಬಡ್ದಾಡಕ ಯಾರಿರ್ತಾರ ಹೇಳ್ರಿ ಎಂದ. ಇದನ್ನೆಲ್ಲ ಹೇಳಿ ಮುಗಿಸಿದ ಮೇಲೆ, ಛೇ, ಇದನ್ನು ಹೇಳುವ ಅವಶ್ಯಕತೆ ಏನಿತ್ತು, ಆಗುವುದಿಲ್ಲ ಎಂದು ಒಂದು ಮಾತು ಖಂಡಿತವಾಗಿ ಹೇಳಿಬಿಟ್ಟಿದ್ದರೆ ಸಾಕಾಗುತ್ತಿತ್ತು ಎಂದು ಮಿಡುಕಿದ. ಅದ್ರದ್ದು ಬೇಕಾರ ನೀವು ಕಾಳಜಿ ಬಿಡ್ರಿ ಪ್ರೊಫೆಸರ್ ಸಾಹೇಬ್ರ, ಹಾಗೇನಾರ ಆದ್ರ ನಾನಿರ್ತೀನಿ. ನನಗೂ ವೈಸ್ ಚಾನ್ಸಲರ್ಗೂ ಹೆಂಗೈತೆ ಅನ್ನೋದು ನಿಮ್ಗ ಗೊತ್ತಿರ್ಬೇಕಲ್ಲ. ನಾನ್ ಎಂತ ಮನುಷ್ಯ ಅನ್ನೋದು ನಿಮ್ಗೆ ಗೊತ್ತಿರಕಿಲ್ಲ. ಪಟೇಲ್ರನ್ನ ಕೇಳ್ರಿ. ಒಮ್ಮೆ ನಂಬಿದೆ ಅಂದ್ರೆ ನಾನ್ ನಿಮ್ ಸಲುವಾಗಿ ಏನ್ ಬೇಕಾದ್ರೂ ಮಾಡ್ಬಲ್ಲೆ ಎಂದರು ದೇಸಾಯಿ. ಮಾತಿನ ಹದವೇ ಕೆಟ್ಟು ಹೋಯಿತು ಎನಿಸಿತು ಶಂಕರನಿಗೆ. ಈ ಮಾತಿಗೆ ಏನು ಹೇಳಬೇಕೋ ತಿಳಿಯಲಿಲ್ಲ. ಇಂಥ ಅವಿಶ್ವಾಸವನ್ನು ನಂಬಿ ಇವರ ಕೆಲಸ ಮಾಡಿಕೊಡಲು ನಾನೇನು ಪೆದ್ದನಲ್ಲ. ಹಾಗೆ ತಾನು ನಂಬಬಹುದೆಂದು ದೇಸಾಯರು ಭಾವಿಸಿರಲಿಕ್ಕಿಲ್ಲ. ಆದರೆ ಆ ಕ್ಷಣ ತಾನೊಡ್ಡಿದ ವಾದವನ್ನು ನಿವಾರಿಸಿ ನಿರುತ್ತರಗೊಳಿಸಲು ಅಷ್ಟು ಮಾತು ಸಾಕಾಯಿತು. ಇವರಿಂದ ಪಾರಾಗುವುದು ಸುಲಭವಲ್ಲ ಎಂದುಕೊಂಡ. ಕೂಡಲೇ ಒಂದು ಗುಮಾನಿ ಹುಟ್ಟಿತು. ದೇಸಾಯರಿಗೂ ವಿಸಿಯವರಿಗೂ ಹತ್ತಿರ ಸಂಬಂಧ. ಒಂದು ವೇಳೆ ನಾನಿವರ ಕೆಲಸ ಮಾಡದಿದ್ದರೆ ವಿಸಿ ಅವರ ಮುಂದೆ ನನ್ನ ಬಗ್ಗೆ ಏನಾದರೂ ಹೇಳಿಯಾರು ಎಂದು ಒಂದು ಕಡೆ, ಕೆಲಸ ಮಾಡಿಕೊಟ್ಟರೆ ಅದನ್ನಿವರು ವಿಸಿ ಅವರ ಮುಂದೆ ಹೇಳಿದರೆ ಅವರಿಗೆ ನನ್ನ ಬಗ್ಗೆ ಸಡಿಲ ಅಭಿಪ್ರಾಯ ಹುಟ್ಟಿತು ಎಂದು ಇನ್ನೊಂದು ಕಡೆ. ಸುಮ್ಮನಾದ. ನಂತರ ಹೇಳಿದ, ಆದ್ರ ಈಗೇನು ಮಾಡಾಕ ಬರೋ ಹಂಗಿಲ್ಲ ನೋಡ್ರಿ, ವೆರಿ ಸಾರಿ, ನನ್ ಪಟೇಲ್ರಿಗೆ ಎಲ್ಲ ಹೇಳಿನಿ ಆಗ್ಲೇ. ಮಾಡಾಕ ಬರೋ ಹಂಗಿದ್ರ ನಾ ಏನು ಇಷ್ಟು ಹೇಳಿಸಿಕೊಳ್ತಿದ್ದಿಲ್ಲ ನಿಮ್ ಕಡೆಯಿಂದ.
ನೋಡ್ರಿ ಪ್ರೊಫೆಸರ್ ಸಾಹೇಬ್ರ, ಇದಕ್ಕಿಂತ ಕಡಿ ಇದ್ದುದ್ದವ ಎಷ್ಟೋ ಮಾಡ್ಸೀನಿ ನಾನ. ಇನ್ನೇನು ಸ್ಪಷ್ಟ ರೊಕ್ಕ ಕೊಡ್ತಿದ್ವಿ, ಕೆಲ್ಸ ಆಗ್ತಿತ್ತು. ಈಗ ನನ್ ಮಗನ ವಿಷಯದೊಳಗ ನನಗ ಏನೂ ಮಾಡಕ ಬರ್ದಂಗ ಆಗೈತಿ ಎಂದು ದೇಸಾಯಿ ಸೂಚ್ಯವಾಗಿ ನೋಡಿದರು. ತಾವು ಅತ್ಯಂತ ಎಚ್ಚರಿಕೆಯಿಂದ ಬಿಟ್ಟ ಸೂಚನೆಯನ್ನು ಇವನು ಹಿಡಿದನೋ ಇಲ್ಲವೋ ಎಂದು ಅವರು ನಿರೀಕ್ಷಿಸುತ್ತಿದ್ದರು. ಬೆರ್ಕೆ ದೇಸಾಯಿ ಇವನ ಚಾಣಾಕ್ಷತನವನ್ನು ಕಂಡು ಮೆಚ್ಚುಗೆ ಎನಿಸಿತು ಶಂಕರನಿಗೆ. ಜೊತೆಗೆ ಹೆದರಿಕೆ ಆಯಿತು. ಯಾವ ಕ್ಷಣದಲ್ಲಿ ತನ್ನ ಬಾಯಿ ಕಟ್ಟಿ ಏನು ಒಪ್ಪಿಸುತ್ತಾನೋ ಎಂದುಕೊಂಡ. ದೇಸಾಯಿ ಆಮಿಷ ತೋರಿಸುತ್ತಿದ್ದುದು ಸ್ಪಷ್ಟವಾಗಿತ್ತು. ಆದರೆ ಸೂಚಿಯೂ ಸೂಚಿಸದಂತೆ ಮುಸುಕಿನಲ್ಲಿಟ್ಟುಕೊಂಡಿದ್ದ. ಬಾಯಿ ಬಿಟ್ಟು ಹಣ ಕೇಳಲಾರದೆ ಹೀಗೆ ಮಾರ್ಕ್ಸ್ ಹಾಕಲು ಹಿಂದೆ ಮುಂದೆ ನೋಡುತ್ತಿದ್ದೇನೆಂದು ಭಾವಿಸಿದನೋ ಏನೋ. ಅದಕ್ಕಾಗಿಯೇ ಸ್ವತಃ ಬಂದಿದ್ದಾನೆ. ಆದರೆ ಹಾಗೆ ಸ್ಪಷ್ಟವಾಗಿ ಅವನಾದರೂ ಬಾಯಿ ಬಿಟ್ಟು ಹೇಳಿದ್ದರೆ ಒಂದು ಕೈ ತೋರಿಸಬಹುದಾಗಿತ್ತು ಎನಿಸಿತು. ಅವನು ಪಕ್ಕಾ ಹುಷಾರಿ, ಹಾಗೆಲ್ಲ ಹಗ್ಗ ಕೊಟ್ಟು ಕೈ ಕಟ್ಟಿಸಿಕೊಳ್ಳಲಾರ. ಆದರೆ ಅವನ ಮಾತಿಗೆ ಏನಾದರೂ ಹೇಳಬೇಕಲ್ಲ. ಏನ್ ಮಾಡೋದು ನೋಡ್ರಿ, ಇದ್ದ ಹಕೀಕತ್ತಂತೂ ನಿಮ್ಗ ಹೇಳ್ಬಿಟ್ಟಿನಿ ಎಂದು ತಾನು ಅಡ್ಡಗೋಡೆಯ ಮೇಲೆ ದೀಪವಿಟ್ಟ. ವಾತಾವರಣದಲ್ಲಿ ಅಸಂಬದ್ಧವಾದ ಬಿಗಿತ ಬರತೊಡಗಿತ್ತು. ಎಲ್ಲರೂ ಸುಮ್ಮನೆ ಇದ್ದರು. ಕೊನೆಗೆ ಪಟೇಲರು ಶಂಕರನಿಗೆ ಸನ್ನೆ ಮಾಡಿ, ಸ್ವಲ್ಪ ಬರ್ರಿ ಇಲ್ಲೇ ಎಂದು ಹೊರಗೆ ಕರೆದರು. ಶಂಕರ ಅವರ ಹಿಂದೆ ಹೋದ. ಕಾರಿನ ಬಾಗಿಲು ತೆಗೆದು ಒಳಗ ಬರ್ರಿ ಎಂದರು. ಇಬ್ಬರು ಹಿಂದಿನ ಸೀಟಿನಲ್ಲಿ ಕುಳಿತರು. ನೋಡ್ರಿ, ಅವ್ರೀಗ ಎರಡ್ ಸಾವಿರದ ತನಕ ಕೊಡಾಕ ತಯಾರಾಗಿ ಬಂದಾರ. ನಿಮ್ಗ ಗೊತ್ತಿದ್ದದ ಐತಲ್ಲ ಈ ಯೂನಿವರ್ಸಿಟಿ ವಿಷಯ. ನೀವು ಹಂಗೆಲ್ಲ ರೊಕ್ಕ ಗಿಕ್ಕ ತಗೊಳ್ಳೋದಿಲ್ಲ ಅಂತ ಸ್ಪಷ್ಟ ಹೇಳಿದೆ. ಆದ್ರ ಅವರಿಗೆ ನಂಬಿಕೆ ಹುಟ್ಟಲಿಲ್ಲ. ರೊಕ್ಕ ತಗೊಳ್ಳೋದಿಲ್ಲ ಅಂದ್ರೇನು? ಇನ್ನು ತಗೊಳಕ ಶುರು ಮಾಡಿರಾಕಿಲ್ಲ. ಈ ಮಾಸ್ತರಿಗೆ ಎರಡ್ ಮೂರ್ ಸಾವಿರ ಅಂದ್ರ ಗಾಬರಿ ಆಗ್ತಿರುತ್ತ. ಎಷ್ಟಾತಲ ಅಂತ ನೋಡ್ಯಾರ ನೋಡನ್ ನಡೀರಿ ಅಂತ ತಾವಾ ಬಂದ್ರು. ಅದಕ್ಕ ನೀವ್ ಅವರಿಗೆ ಸ್ಪಷ್ಟ ಹೇಳ್ಬಿಡ್ರಿ ಏನನ್ನೋದು. ಸುಮ್ಮನ ಗಂಟು ಬಿದ್ರು ಅಂತ ಇಲ್ಲಿ ತನಕ ಕರ್ಕೊಂಡ್ ಬಂದೆ ಎಂದರು ಪಟೇಲ್. ಶಂಕರ ಏನೂ ಹೇಳುವುದಕ್ಕೂ ತೋಚದೆ ಸುಮ್ಮನೆ ಕುಳಿತ. ಎದುರಿಗೆ ಪ್ರೊಫೆಸರ್ ಸಾಹೇಬ ಎಂದು ಗುಂಡಾಡಿಸಿದರೂ ಮನಸ್ಸಿನಲ್ಲಿ ತನ್ನಂಥವರ ಬಗ್ಗೆ ದೇಸಾಯರು ಇರಿಸಿಕೊಂಡ ಅಭಿಪ್ರಾಯವನ್ನು ಕೇಳಿದ ಮೇಲೆ ಅವರ ಬಗ್ಗೆ ಇದ್ದ ಚೂರುಪಾರು ಗೌರವವೂ ಮಾಯವಾಯಿತು. ದೇಸಾಯರನ್ನು ಎದುರಿಸಲು ಮುಂದಿನ ಯುಕ್ತಿಯನ್ನು ಆಲೋಚಿಸತೊಡಗಿದ. ತಾನು ಈವರೆಗೆ ಪರೀಕ್ಷೆ ವಿಷಯದಲ್ಲಿ ಮಾರ್ಕ್ಸ್ ಹಾಕಲು ಹಣ ತೆಗೆದುಕೊಂಡಿದ್ದಿಲ್ಲವೆಂಬುದೇನೋ ನಿಜ. ಆದರೆ ಅವನಿಗೆ ತಿಳಿದ ಮಟ್ಟಿಗೆ ಅದರ ಹಿಂದೆ ಮಹತ್ವದ ಆದರ್ಶವಾಗಲಿ ತತ್ವವಾಗಲಿ ಏನೂ ಇರಲಿಲ್ಲ. ಅವನೇನು ದೊಡ್ಡ ಆದರ್ಶವಾದಿಯೂ ಅಲ್ಲ. ಆದರ್ಶಗಳಿಗಾಗಿಯೇ ಇಡೀ ಜೀವನವನ್ನು ಅರ್ಪಿಸಿಕೊಂಡೇನು ಎಂದು ಭಾವಿಸಿದವನೂ ಅಲ್ಲ. ಫೇಲ್ ಆಗಬಹುದಾಗಿದ್ದ ನಾಲ್ಕು ಹುಡುಗರಿಗೆ ನಾಲ್ಕೆಂಟು ಮಾರ್ಕ್ಸ್ ಹೆಚ್ಚಿಗೆ ಹಾಕಿ ಪಾಸು ಮಾಡುವುದು ತಪ್ಪೆಂದು ಅವನಿಗೆಂದೂ ಅನಿಸಿರಲಿಲ್ಲ. ಬದಲಾಗಿ ನಾಲ್ಕು ಜನ ಬಡಪಾಯಿಗಳಿಗೆ ಸಹಾಯ ಮಾಡಿದೆ ಎಂದು ಸಮಾಧಾನವಾಗಿತ್ತು. ಜೊತೆಗೆ ಹತ್ತಿರದ ನಾಲ್ಕು ಜನರ ಮಾತು ನಡೆಸಿಕೊಟ್ಟು ಉಪಕಾರ ಹೊರಿಸಿದಂತೆಯೇ ಅನಿಸಿತ್ತು. ಆದರೆ ಅದಕ್ಕಾಗಿ ಹಣ ತೆಗೆದುಕೊಂಡು ಇದನ್ನೊಂದು ವ್ಯಾಪಾರದ ಸ್ವರೂಪಕ್ಕೆ ತರುವುದು ಎಲ್ಲೋ ಮನಸ್ಸಿಗೆ ಅದು ಸರಿ ಕಂಡಿರಲಿಲ್ಲ.
ತನಗೆ ಹಣವೆಂದರೆ ಆಶೆ ಇಲ್ಲವೆಂದೇನೂ ಅಲ್ಲ. ಲಲಿತಾ ತಾನೊಬ್ಬ ಜಿಪುಣ ಎಂದು ಪ್ರಸಂಗ ಸಿಕ್ಕಾಗಲೆಲ್ಲ ಹಂಗಿಸುತ್ತಾಳೆ. ಅದೇ ಐದಾರು ನೂರು ರೂಪಾಯಿಗಳ ಆಶೆಗಾಗಿಯೇ ಅಲ್ಲವೇ ಸೂಟಿ ಬಿಟ್ಟ ಕೂಡಲೇ ಸಂಸಾರ ಸಮೇತ ಊರಿಗೆ ಹೋಗುವುದನ್ನು ಬಿಟ್ಟು ಇಲ್ಲಿಯೇ ನಿಂತದ್ದು, ಅವರಿವರಿಗೆ ವಸೂಲಿ ಹಚ್ಚಿ ಮೊದಲ ಸಲ ಮಾಡರೇಟರಾದದ್ದು. ಜಟಿಲವಾದ ನೈತಿಕ ಪ್ರಶ್ನೆಗಳ ಬಗ್ಗೆ ಅವನು ಬಹಳಷ್ಟು ತಲೆಕೆಡಿಸಿಕೊಂಡವನಲ್ಲ. ಪ್ರಶ್ನೆ ಗೊಂದಲಕ್ಕಿಟ್ಟುಕೊಂಡಾಗ ಯಾವುದೋ ಇನ್ನೊಂದು ದಿಕ್ಕಿನಲ್ಲಿ ಲೌಕಿಕ ಸಮಾಧಾನ, ತಾರ್ಕಿಕ ಸಮರ್ಥನೆ ಸಿಕ್ಕರೆ ಅಷ್ಟು ಅವನಿಗೆ ಸಾಕು. ಮಾರ್ಕ್ಸ್ ಹಾಕಲು ಹಣ ತೆಗೆದುಕೊಳ್ಳುವುದಕ್ಕೂ ಅಂಥ ಸಮರ್ಥನೆ ಇರಬಹುದೋ ಏನೋ ಅವನಿಗೆ ಗೊತ್ತಿರಲಿಲ್ಲ. ಬಹುಶಃ ದೇಸಾಯಿಯವರು ಹೇಳಿದಂತೆ ಅದಕ್ಕೂ ಧೈರ್ಯ ಬೇಕೆಂದು ಕಾಣುತ್ತದೆ. ಅಥವಾ ಹಾಗೆ ತಾನು ಆಮಿಷಕ್ಕೆ ಬಲಿಯಾಗಲಾರೆ, ಅಷ್ಟು ದೊಡ್ಡ ಮೊತ್ತದ ಹಣವನ್ನು ನಿರಾಕರಿಸಬಲ್ಲೆ ಎಂಬ ಅಹಂಕಾರ ಅದರಿಂದ ತೃಪ್ತವಾಗಿರಬಹುದು. ಆ ಯೋಚನೆ ಅವನ ತಲೆಗೆ ಹೋಗಿರಲಿಲ್ಲ. ಈ ವಿಷಯ ನಿಮ್ಗ ಗೊತ್ತಿದ್ದದ ಐತಲ್ಲ ಪಟೇಲ್ರ, ಹಂಗ ಏನಾರ ಸಾಧ್ಯ ಇದ್ದಿದ್ದರೆ ಇನ್ನೊಂದ್ ಮಾತ ಇಲ್ದ ಮಾಡ್ಬಿಡ್ತಿದ್ದೆ, ಅದು ಬರೋ ಹಂಗಿಲ್ಲ ಎಂದ. ಪಟೇಲ ಸುಮ್ಮನಾದರು. ಇಬ್ಬರು ಕಾರಿನಿಂದ ಇಳಿದು ಮತ್ತೆ ಒಳಗೆ ಬಂದರು. ದೇಸಾಯಿ ಪಟೇಲರ ಮುಖವನ್ನೊಮ್ಮೆ ಶಂಕರನ ಮುಖವನ್ನೊಮ್ಮೆ ಆತುರದಿಂದ ನೋಡಿದರು. ಇವನ ಆತಂಕವನ್ನು ನೋಡಿ ಶಂಕರನಿಗೆ ಮಜಾ ಎನಿಸಿತು. ಹಣಕ್ಕೆ ಅವನು ಬಗ್ಗಿಯೇ ಬಗ್ಗುತ್ತಾನೆಂದು ಇವನಿಗೆ ಭರವಸೆ ಇರಬೇಕು, ಸೊಕ್ಕೂ ಇದ್ದಿರಬೇಕು. ಈ ಸೊಕ್ಕಿನ ಗುಳ್ಳೆಯನ್ನು ಚುಚ್ಚಬೇಕು ಎನಿಸಿತು. ಇವನು ಚೆಲ್ಲಬೇಕೆನ್ನುವ ಹಣವನ್ನು ಕಾಲ ಬೆರಳಿನಿಂದಲೂ ಸಹ ಮುಟ್ಟದೆ ಈ ಕ್ಷಣದಲ್ಲಿ ಇವನ ಮೇಲೆ ಒಂದು ವಿಜಯ ಸಾಧಿಸಿ ಬಿಡಬೇಕು ಎಂದು ಉರೆಡ್ಡಿತು. ಇಬ್ಬರು ತಿರುಗಿ ಕುರ್ಚಿಯ ಮೇಲೆ ಕುಳಿತರು. ದೇಸಾಯಿ ಪರಿಣಾಮವನ್ನು ತಿಳಿಯಲು ಭರವಸೆಯಿಂದ ಆತುರದಿಂದ ಕುದಿಯುತ್ತಿದ್ದ. ಇನ್ನೂ ಅಷ್ಟು ಹೊತ್ತು ಇವನನ್ನು ಹೀಗೆ ಕಾಯಿಸಬೇಕು, ಕಾಡಿಸಬೇಕು, ಚಿನ್ನಾಟವಾಡಬೇಕು ಎನಿಸಿತು ಶಂಕರನಿಗೆ. ಆದರೆ ಮೌನ ತೀರ ಅಸಂಬದ್ಧವಾಗತೊಡಗಿತ್ತು. ಅದು ಆಗೋದಿಲ್ರಿ ದೇಸಾಯಿರ, ಇದಕ್ಕಿಂತ ಹೆಚ್ಚಿಗೆ ನಾನು ಏನೂ ಹೇಳಲಾರೆ ಎಂದ. ದೇಸಾಯಿ ಹತಾಶರಾದರು. ಆತುರದಿಂದ ಸೋಫಾದ ತುದಿಗೆ ಬಂದಿದ್ದವರು ಹಿಂದಕ್ಕೆ ಬೆನ್ನಿಗೆ ಒರಗಿ ಕುಳಿತರು. ಶಂಕರನ ಮುಖ ನೋಡುವುದನ್ನು ಬಿಟ್ಟು ಪಟೇಲರ ಕಡೆಗೆ ತಿರುಗಿದರು. ಅಲ್ಲೂ ಆಶಯ ಸಿಗದೆ ನೆಲ ನೋಡಿದರು. ಶಂಕರನಿಗೆ ಖುಷಿಯಾಯಿತು. ಬಲಶಾಲಿ ಎಂದುಕೊಂಡಿದ್ದ ಎದುರಾಳಿ ಇಷ್ಟು ಬೇಗ ಹಣ್ಣಾದದ್ದು ನೋಡಿ ಎದೆಯುಬ್ಬಿತು. ತುಸು ಹೊತ್ತಿನ ಮೇಲೆ, ಆತು ಅವನ್ ದೈವದಾಗ ಇದ್ದಂಗಾಗ್ಲಿ ಬಿಡ್ರಿ, ಹಡ್ದೀವಿ ಅಂತ ಹಣೆ ಬರ ಬ್ಯಾರ ಬರ್ದಿಲ್ಲಲ್ಲ, ನಮ್ ಕೈಲಾದಷ್ಟು ನಾ ಪ್ರಯತ್ನ ಮಾಡಿವಿ, ಇನ್ನು ದೈವದಿಚ್ಛ ಎಂದರು ದೇಸಾಯಿ ನಿಧಾನವಾಗಿ. ಅವರು ಈ ಮಾತನ್ನು ಹೇಳಿದ ಗಂಭೀರ ರೀತಿಯನ್ನು ನೋಡಿ ಶಂಕರನಿಗೆ ನಗೆ ಬಂತು. ತನ್ನ ವಿಜಯ ಇವನ ಮೇಲೆ ಸಂಪೂರ್ಣವಾಯಿತು ಎನಿಸಿತು. ಅದಕ್ಕೊಂದು ಕಳಶವಿಡುವಂತೆ, ನೋಡ್ರಿ, ಪರೀಕ್ಷೆದಾಗ ತಂದೆ ತಾಯಿಗಳು ಪ್ರಯತ್ನ ಪಡೋದಕ್ಕಿಂತ ಮಕ್ಕಳ ಪ್ರಯತ್ನನ ಹೆಚ್ಚಾಗ್ಬೇಕು ಎಂದು ಕೊಂಕು ನುಡಿದ. ತನ್ನ ಮಾತಿಗೆ ತಾನೇ ಸಂತೋಷಪಟ್ಟ. ಹೌದು, ನಾವರ ಏನ್ ಮಾಡೋನೋ, ನಿಮ್ ಮಾತು ಬರೋಬರಿ ದೇಸಾಯಿ ತಡವರಿಸಿದ.
ತನ್ನ ಕೊಕ್ಕಿ ಮಾತು ಇವನ ದಪ್ಪ ತೊಗಲಿಗೆ ಸರಿಯಾಗಿ ಹತ್ತಲಿಲ್ಲ ಎನಿಸಿ ಶಂಕರನಿಗೆ ತುಸು ನಿರಾಶೆಯಾಯಿತು. ಸ್ವಲ್ಪ ಹೊತ್ತಿನ ಮೇಲೆ ದೇಸಾಯಿ ಎದ್ದರು. ನಡೀರಿ ಪಟೇಲ್ರ ಹಂಗಾದ್ರ ಎಂದರು. ಪಟೇಲರು ಎದ್ದರು. ನಾ ಹಿಂಗ ಕೇಳ್ದೆ ಅಂತ ನೀವೇನು ತಪ್ಪು ತಿಳ್ಕೊಬೇಡ್ರಿ ಪ್ರೊಫೆಸರ್ ಸಾಹೇಬ್ರ, ಕಡೆ ಪ್ರಯತ್ನ ಅಂತ ಹಾಂಗ್ ಕೇಳಿದ್ವಿ, ಆತು ಬರ್ತೀವಿ ಹಂಗಾರ ಎಂದು ಕೈ ಜೋಡಿಸಿದರು. ಶಂಕರನು ಕೈ ಮುಗಿದು, ತಿಳ್ಕೊಳಕ ಅದ್ರಾಗೇನಾಯ್ತ್ ಬಿಡ್ರಿ ಎಂದು ಉಪಚಾರದ ಮಾತು ಹೇಳಿದ. ನಿಮ್ಮ ಹೆಸರು ಕೇಳಿದ್ದೆ, ಆದ್ರ ಪರಿಚಯ ಆಗಿದ್ದಿಲ್ಲ ನನ್ಗ. ಈ ನೆವದಿಂದ ಆಧಾರ ಆತಲ್ಲ, ನೀವು ನನ್ನ ಕೆಲಸ ಮಾಡ್ಕೊಡ್ಲಿಲ್ಲ ಅಂತ ಹಂಗೇನು ಬಿಡೆ ಮಾಡ್ಕೋಬೇಡ್ರಿ, ಮತ್ತ ಏನಾರ ನನ್ನಿಂದ ಆಗೋ ಹಾಗಿದ್ರ ಅವಶ್ಯ ತಿಳಿಸ್ಬೇಕು. ದೇಸಾಯಿ ನಿರರ್ಗಳವಾಗಿ ಸಹಜವಾಗಿ ಮಾತನಾಡಿದರು. ಇವನಿಗೆ ಇನ್ನೂ ತನ್ನ ಕೆಲಸದ ಮೇಲಿನ ಕಣ್ಣು ಹೋಗೇ ಇಲ್ಲವಲ್ಲ ಎಂದು ಶಂಕರನಿಗೆ ಮೋಜೆನಿಸಿತು. ತರತರದ ಆಶೆ ತೋರಿಸಲು ಜಾಣತನದಿಂದ ಧೂರ್ತತನದಿಂದ ಬಲೆಗಳನ್ನು ಹರಡುತ್ತಲೇ ಇದ್ದಾನೆ. ಸೋತರೂ ಸೋಲನ್ನೇ ಗೆಲುವನ್ನಾಗಿ ಹೊರಳಿಸಿಕೊಳ್ಳಲು ತಾನು ತೋರಿಸಲು ನಿರಾಕರಿಸಿದ ಔದಾರ್ಯವನ್ನು ತನ್ನ ಮೇಲೆ ಹೇರಿ ಹೋಗಲು ಯತ್ನಿಸುತ್ತಿದ್ದಾನೆ. ಅಯ್ಯ ದೇಸಾಯಿ, ಇಂಥ ಚಿಲ್ಲರೆ ಪಟ್ಟುಗಳನ್ನೆಲ್ಲ ಬೇರೆ ಯಾರ ಮುಂದಾದರೂ ತೋರಿಸು ಹೋಗು ಎಂದುಕೊಂಡ. ಪಟೇಲ ಬಾಗಿಲ ತನಕ ಹೋದವರು ಏನೋ ನೆನಪಾಗಿ ತಿರುಗಿ, ಆ ಅಂದಂಗ ನಿಮ್ ಹುಡುಗ ಮೈಯಾಗ ಹುಷಾರಿಲ್ಲ ಅಂತಲ್ಲ, ಆಗ್ಲೇ ಇಲ್ಲಿಗೆ ಬರೋಕ್ಕಿಂತ ಮುಂಚೆ ನಿಮ್ಮನ್ನ ನೋಡಕ್ಕಂತ ಪರೀಕ್ಷೆದ ಹಾಲಿಗೆ ಹೋಗಿದ್ವಿ, ಅಲ್ಲೇ ಹಿಂಗಂತ ಹೇಳಿದ್ರು, ಹೆಂಗೈತಿ ಈಗ ಎಂದರು. ಜ್ವರ ಬಾಳದ್ದವ್ರಿ, ಟೈಫಾಯ್ಡಿಗೆ ಹಾಕಿಸ್ಕೊಂಡಾಯ್ತಾ ಏನೋ ಅಂತ ಸ್ವಲ್ಪ ಗಾಬರಿ ಎಂದ ಶಂಕರ. ಯಾ ಡಾಕ್ಟರ್ಗೆ ತೋರ್ಸಿರಿ? ದೇಸಾಯಿ ಬಾಗಿಲ ದಾಟಿ ಹೋದವರು ಮತ್ತೆ ಒಳಗೆ ಬಂದರು. ಇಲ್ಲೇ ಕ್ಯಾಂಪಸ್ಸಿನ ಡಾಕ್ಟರು ನೋಡಿದ್ದರು. ಅವ್ರೀಗ ರಜದ ಮೇಲೆ ಹೋಗಿ ಎರಡ್ ಮೂರ್ ದಿವ್ಸಾತು, ಇವತ್ ಬರ್ಬೋದು ನಾಳೆ ಬರ್ಬೋದು ಅಂತ ಸುಮ್ನಿದ್ವಿ. ಇವತ್ತು ಸ್ವಲ್ಪ ತ್ರಾಸ್ ಬಹಳ ಆಗೈತಿ, ಏನ್ ಮಾಡ್ಬೇಕೋ ತಿಳಿದಂಗಾಗೈತೆ ಎಂದ. ಏ ಹಂಗ ಅಲಕ್ಷ್ಯ ಮಾಡ್ಬೇಡ್ರಿ, ಊರೊಳಗ ಈಗ ಟೈಫಾಯ್ಡ್ ಕೇಸ್ ಬಾಳ ಆಗಕ ಹತ್ಯಾವು. ದೇಸಾಯರ ಧ್ವನಿಯಲ್ಲಿ ಕೃತಕವಾದ ಕಾಳಜಿ ಎದ್ದು ಕಾಣಿಸುತ್ತಿತ್ತು. ಈ ಜನ ಹೇಗೆ ಇಂಥ ಕೃತಕ ಭಾವಗಳನ್ನು ಲೀಲಾಜಾಲವಾಗಿ ನಟಿಸುತ್ತಾರಲ್ಲ ಎಂದು ಶಂಕರನಿಗೆ ಅವನ ಮೇಲೆ ಮತ್ತಷ್ಟು ಬೇಸರವಾಯಿತು. ಅವನ ಮಾತನ್ನು ಆಲಕ್ಷಿಸಿ ಬಿಡಬೇಕೆಂದ. ಆದರೆ ಸಭ್ಯತೆಗಾಗಿ ಒಂದು ಮಾತು ಹೇಳುವುದು ಸರಿ ಎನಿಸಿ, ಹೌದ್ರಿ, ಇವತ್ತು ಏನಾದ್ರೂ ವ್ಯವಸ್ಥೆ ಮಾಡಿ ಸಿಟಿಗೆ ಕರ್ಕೊಂಡು ಹೋಗ್ಬೇಕು, ಆದ್ರ ಇಲ್ಲಿ ಟ್ಯಾಕ್ಸಿ ವಗೈರೆ ಸಿಗೋದಾ ಕಷ್ಟ ಎಂದ. ಆದರೆ ಹಾಗೆ ಹೇಳಿದ ಮೇಲೆ ಈ ಸಂದರ್ಭದಲ್ಲಿ ಟ್ಯಾಕ್ಸಿ ಮಾತನಾಡಬಾರದಾಗಿತ್ತು ಎನಿಸಿತು. ಅವನು ಸುಧಾರಿಸಿಕೊಳ್ಳುವ ಮೊದಲೇ ದೇಸಾಯಿ ತಕ್ಷಣ ಈ ಸೂಚನೆಯನ್ನು ಹಿಡಿದೇ ಬಿಟ್ಟರು. ಹಂಗಾರ ಹಿಂಗ್ಯಾಕ್ ಮಾಡ್ಬಾರ್ದ್ರಾ ನೀವು? ನಾವು ಹೆಂಗೂ ಈ ಖಾಲಿ ಕಾರ್ ತಗೊಂಡು ಹೊಂಟೀವಿ, ನಮ್ ಕಾರ್ನ್ಯಾಗ ಬಂದ್ಬಿಡ್ರಲ್ಲ ನಿಮ್ ಹುಡುಗನ್ನ ಕರ್ಕೊಂಡು, ಬೇಕಾದ್ರ ನಾನಾ ಬಂದು ನಿಮ್ಮನ್ನು ತಿರುಗಿ ಇಲ್ಲಿ ತನಕ ಕಳಿಸಿ ಹೋಗ್ತೀನಿ. ಬೇರೆ ಪ್ರಸಂಗದಲ್ಲಿ ಆಗಿದ್ದರೆ ಸಂತೋಷದಿಂದ ಕೃತಜ್ಞತೆಯಿಂದ ಈ ಸಲಹೆಯನ್ನು ಒಪ್ಪಿಕೊಳ್ಳಬಹುದಾಗಿತ್ತು. ಆದರೆ ಇದೇ ಈಗ ಎರಡು ನಿಮಿಷಗಳ ಹಿಂದೆ ಅವನ ಮಗನಿಗೆ ಹೆಚ್ಚು ಮಾರ್ಕ್ಸ್ ಹಾಕುವುದಿಲ್ಲವೆಂದು ನಿರ್ದಾಕ್ಷಿಣ್ಯವಾಗಿ ಹೇಳಿಬಿಟ್ಟಿದ್ದ. ಈಗ ಅವರ ಕೂಡ ಕಾರಿನಲ್ಲಿ ತನ್ನ ಮಗನನ್ನು ಕರೆದುಕೊಂಡು ಹೋಗಿ ಅವರ ಔದಾರ್ಯದಲ್ಲಿ ಬೀಳಬಾರದು ಎನಿಸಿತು.
ದೇಸಾಯಿ ಹಲ್ಕಾ ಕೆಲಸ ಮಾಡಿಸಿಕೊಳ್ಳಲು ಬಂದು ಸೋತು ತಿರುಗಿ ಹೊರಟಿದ್ದ. ಆದರೂ ತನ್ನ ಮೇಲೆ ಈ ಹಂಗು ಹೊರಿಸಿ ದೊಡ್ಡವನಾಗಬೇಕೆನ್ನುತ್ತಿದ್ದಾನೆ. ತನಗೆ ಉಪಕಾರ ಮಾಡಿದವರನ್ನು ಕ್ಷಮಿಸಿ ಅವರಿಗೆ ಪ್ರತ್ಯುಪಕಾರ ಮಾಡಬಲ್ಲೆ ಎಂಬ ಅಹಂಕಾರ ಇದು. ಇವನಿಗೆ ಸಡಿಲ ಕೊಡಬಾರದು, ಮೇಲ್ಗೈಯಾಗಲು ಬಿಡಬಾರದು. ತನಗೂ ದೇಸಾಯಿಗೂ ನಡುವೆ ಎಲ್ಲೋ ಅಜ್ಞಾತ ಮಟ್ಟದಲ್ಲಿ ದೊಡ್ಡಸ್ತನಕ್ಕಾಗಿ ಹೋರಾಟ ನಡೆದಿರಬೇಕು ಎನಿಸಿತು ಶಂಕರನಿಗೆ. ದೇಸಾಯಿ ಲೀಲಾಜಾಲವಾಗಿ ಒಂದರ ಮೇಲೊಂದು ಪಟ್ಟುಗಳನ್ನು ಒಡ್ಡುತ್ತಿದ್ದಾನೆ. ತಾನು ತನ್ನ ಅಲ್ಪಶಕ್ತಿಯನ್ನೆಲ್ಲ ಒಂದುಗೂಡಿಸಿಕೊಂಡು ಕೊಸರಿಕೊಳ್ಳಲು ಯತ್ನಿಸುತ್ತಿದ್ದಾನೆ. ಇವನ ಔದಾರ್ಯದ ಹಿಂದೆ ಎಂಥ ಮರುಕವೂ ಇಲ್ಲ. ಹಣದಿಂದ ನೇರ ಪ್ರಭಾವದಿಂದ ಸಾಧಿಸಲಾಗದನ್ನು ತನ್ನನ್ನು ಹಂಗಿನಲ್ಲಿ ಕೆಡವಿ ಸಾಧಿಸಲು ಯತ್ನಿಸುತ್ತಿದ್ದಾನೆ. ತನ್ನ ಅಸಹಾಯಕತೆಯನ್ನು ದುರುಪಯೋಗಪಡಿಸಿಕೊಳ್ಳಲು ಹೊಂಚು ಹಾಕುತ್ತಿದ್ದಾನೆ. ನೋಡಪ್ಪ ದೇಸಾಯಿ, ಇಂಥ ಆಟನೆಲ್ಲ ನನ್ ಮುಂದೆ ಆಡ್ಬೇಡ. ನೀನ್ ಲಗ ಒಗದ್ರು ನಾನೇನು ನಿನ್ನ ಮಗ್ಗ ಹೆಚ್ಚಿಗೆ ಮಾರ್ಕ್ಸ್ ಹಾಕೋದಿಲ್ಲ ಎಂದು ಒಂದು ಮಾತು ಹೇಳಿ ಇವನ ಪರಲು ಹರಿದುಕೊಳ್ಳಬೇಕು. ಆದರೆ ದಾಕ್ಷಣ್ಯ ಬಾಯಿ ಕಟ್ಟುತ್ತಿದೆ. ಅದೇ ಅವನ ಉದ್ದೇಶ ಎಂದು ಸ್ಪಷ್ಟವಾದರೂ ಅದನ್ನು ಅಲ್ಲಗಳೆಯುವ ಹಕ್ಕನ್ನು ದೇಸಾಯಿ ತನ್ನ ಮಾತಿನ ಚಾತುರ್ಯದಲ್ಲಿ ಉಳಿಸಿಕೊಂಡಿದ್ದಾನೆ. ಕಟುವಾಗಿ ಆಡಲು ಹೆಚ್ಚು ಹೊತ್ತು ಬೇಕಾಗಿಲ್ಲ, ಆದರೆ ಸಭ್ಯತೆ ಅಡ್ಡ ಬರುತ್ತದೆ. ಅಥವಾ ತನಗೆ ಗೊತ್ತಿಲ್ಲದ ಹಾಗೆಯೇ ದೇಸಾಯಿ ತನ್ನನ್ನು ಪ್ರಭಾವಿಸತೊಡಗಿದ್ದಾನೆ. ಮತ್ತ ನಿಮ್ಗಾಕ ತ್ರಾಸ್ ಬಿಡ್ರಿ, ನಾನೆಲ್ಲ ಫೋನ್ ಮಾಡಿ ಇಲ್ಲಿಗೆ ಡಾಕ್ಟರ್ನ ಕರ್ಸ್ಕೊಂತೀನಿ ಎಂದ. ಈಗ್ಯಾ ಡಾಕ್ಟರ್ ಬರ್ಬೇಕು ನಿಮ್ಗ? ಆಗಲೇ ಸಂಜೆ ಆತು, ಈಗ ಎಲ್ಲರಿಗೂ ಬಿಜಿ ಅವರು. ಯಾರ್ ಸಿಗ್ತಾರ ಇಲ್ಲಿ ತನಕ ಬರುವವರು? ಸುಮ್ಮನ ನನ್ ಕೂಡ ಬರ್ರಿ ನೀವು, ನಮ್ ಫ್ಯಾಮಿಲಿ ಡಾಕ್ಟರ್ ಕಡೆಗೆ ಹೋಗೋಣಂತ. ಇದ್ರಾಗ ಬಿಡೆ ಮಾಡ್ಕೊಳ್ಳೋ ಕಾರಣನೇ ಇಲ್ಲ. ಟೈಫಾಯ್ಡ್ ಆಗಿದ್ರ ದಿನಮೇಕಿ ಮಾಡ್ಬೇಡ್ರಿ. ಯಾಕ್ರಿ ಪಟೇಲ್ರ, ನೀವೇನಂತೀರಿ? ಪಟೇಲ ಏನೂ ಅನ್ನಲಿಲ್ಲ. ನನ್ನ ಧರ್ಮ ಸಂಕಟ ಅವರಿಗೆ ಅರ್ಥವಾಗಿರಬೇಕು ಎನಿಸಿತು ಶಂಕರನಿಗೆ. ಅಸಹಾಯರಾಗಿ ಸುಮ್ಮನೆ ಅವನ ಕಡೆ ನೋಡುತ್ತಾ ನಿಂತಿದ್ದರು. ಹೋಗಲಿಕ್ಕೆ ಮನಸ್ಸಿಲ್ಲದೆ, ಬರುವುದಿಲ್ಲ ಎನ್ನುವುದಕ್ಕೆ ಸರಿಯಾದ ಕಾರಣವಿಲ್ಲದೆ ಒದ್ದಾಡಿದ ಶಂಕರ. ಇಲ್ಲ, ನೀವೇನೂ ತ್ರಾಸ್ ತಗೋಬೇಡ್ರಿ, ನಾನೆಲ್ಲ ಬೇರೆ ವ್ಯವಸ್ಥೆ ಮಾಡ್ತೀನಿ ಎಂದ. ಧ್ವನಿಯಲ್ಲಿ ಒಂದಿಷ್ಟು ಬಿರುಸೇನೋ ಬಂದಿತ್ತು. ಆದರೆ ಒದ್ದಾಟವನ್ನು ಮಾತ್ರ ಮುಚ್ಚಿಡಲಾರದೆ ಹೋದ. ದೇಸಾಯಿ ಗಟ್ಟಿಯಾಗಿ ನಕ್ಕರು. ನೋಡ್ರಿ ಪಟೇಲ್ರ, ನಮ್ ಪ್ರೊಫೆಸರ್ ಸಾಹೇಬ್ರಿಗೆ ಹೆದ್ರಿಕಿ. ಕಾರ್ನ್ಯಾಗ ಕರ್ಕೊಂಡ್ ಹೋಗಿ ಬಿಡೆ ಮಾಡಿ ಮತ್ತೆ ನಮ್ಮ ಹುಡ್ಗಂಗ ಹೆಚ್ಚಿಗೆ ಮಾರ್ಕ್ಸ್ ಹಾಕ್ರಿ ಅಂತ ಎಲ್ಲಿ ಕೇಳ್ತಾರೋ ಅಂತ ಅವರಿಗೆ ಟಕ್ಕು ಎಂದರು. ಪಟೇಲರು ನಕ್ಕು ಬಿಟ್ಟರು. ತನ್ನ ಮನಸ್ಸಿನ ಅಳುಕನ್ನು ಹಾಗೆ ಅವರು ಆಡಿ ತೋರಿಸಿದ್ದರಿಂದ ಶಂಕರನಿಗೆ ಏನು ಹೇಳಲಿಕ್ಕೂ ತೋಚದಂತೆ ತೊಡರಾಯಿತು. ತಾನೇ ಆ ಮಾತನ್ನು ಮೊದಲು ಆಡಿಬಿಟ್ಟಿದ್ದರೆ ದೇಸಾಯರನ್ನು ಹೀಗೆ ಪೇಚಿಗೆ ಸಿಕ್ಕಿಸಬಹುದಾಗಿತ್ತು. ಆದರೆ ಅದೇ ಮಾತನ್ನು ಗಂಭೀರವಾಗದಂತೆ ಅಸಹ್ಯವಾಗದಂತೆ ಹೇಳಲು ದೇಸಾಯಿಯಂತೆ ತನಗೆ ಬರುತ್ತಿತ್ತೋ ಇಲ್ಲವೋ ಎಂದುಕೊಂಡ. ಚೇಚೆ, ಹಂಗೇನಿಲ್ಲ, ಹಂಗೇನ್ ತಿಳ್ಕೊಬೇಡ್ರಿ. ಟೈಫಾಯ್ಡ್ ಅಂತ ಸಂಶಯ ಬಂದಿರೋದ್ರಿಂದ ಹುಡುಗನ ಎಬ್ಬಿಸಿ ಕರ್ಕೊಂಡ್ ಬರಕ ಅಂಜಿಕಿ ಎಂದು ತಡವರಿಸಿ ಕೊನೆಗೂ ಒಂದು ಎಂಥದೋ ಕಾರಣ ಹೊಳೆದಿದ್ದಕ್ಕೆ ಸಮಾಧಾನ ಪಟ್ಟುಕೊಂಡ. ಆದರೂ ದೇಸಾಯಿ ತನ್ನನ್ನು ಹಿಡಿದ ಎಂದು ಅನಿಸಿದ್ದು ಮನಸ್ಸಿನಲ್ಲಿ ಹಾಗೆ ಉಳಿಯಿತು.
ಬೇಕಾದ್ರ ಹಿಂಗ್ ಮಾಡ್ರಿ, ಸಿಟಿಗೆ ಹೋದ್ರ ನಿಮ್ಮ ಪರಿಚಯದ ಒಬ್ಬ ಡಾಕ್ಟರ್ನು ಮನೆದಾಲಿಗೆ ಕಳಿಸಿಕೊಡ್ರಿ, ಅಷ್ಟು ಮಾಡಿದ್ರ ಸಾಕು ಎಂದ. ಈ ಉಪಾಯದಿಂದ ತಾನೂ ದೇಸಾಯಿ ಇಬ್ಬರೂ ಕೂಡಿಯೇ ಪೇಚಿನಿಂದ ಪಾರಾದಂತೆನಿಸಿತು. ಸದ್ಯ ಇವನಿಂದ ತಪ್ಪಿಸಿಕೊಂಡೆ ಎಂಬ ಭರವಸೆ ಹುಟ್ಟಿತು. ದೇಸಾಯಿ ಇದಕ್ಕೂ ಮಿಕ್ಕಿ ಒತ್ತಾಯ ಮಾಡಲು ಹೋಗಲಿಲ್ಲ. ಆಗ್ಲಿ ಹಂಗ ಆಗ್ಲಿ ಹಂಗಾರ ಎಂದು ಹೇಳಿ ದೇಸಾಯಿ ಮತ್ತು ಪಟೇಲ ಇಬ್ಬರು ಹೊರಟು ಹೋದರು. ಅವರು ಹೋದದ್ದೇ ತಡ ಲಲಿತಾ ತೊಡರಿಕೊಂಡಳು. ಅನಾಯಾಸ ಕಾರು ಬಂದಿತ್ತು. ಅವ್ರು ನೋಡಿದ್ರ ಪಾಪ ಬರ್ರಿ ಅಂತ ಎಷ್ಟು ಒತ್ತಾಯ ಮಾಡಿದ್ರು. ಹುಡುಗನ ಕರ್ಕೊಂಡು ಹೋಗಿ ಬಂದಿದ್ದರ ನಿರಂಬಳ ಆಗುತ್ತಿದ್ದಿಲ್ಲ. ಈಗ ಸಂಜೆ ಹೊತ್ತು, ದವಾಖಾನಿ ಬಿಟ್ಟು ಯಾ ಡಾಕ್ಟರ್ ಬರ್ತಿದ್ದಾರೋ ನಿಮ್ಗ ಎಂದಳು. ದೇಸಾಯಿಯನ್ನು ಹೊತ್ತು ಹಾಕಿ ಅವನಿಂದ ಪಾರಾಗುವುದರಲ್ಲೇ ಶಂಕರನಿಗೆ ಕುರಿ ಕೋಣ ಬಿದ್ದಿದ್ದವು. ಅವನ ತಾಳ್ಮೆ ಎಲ್ಲ ಖರ್ಚಾಗಿತ್ತು. ನಿನಗೆ ಏನೂ ತಿಳಿಯೋದಿಲ್ಲ, ಅವ ಎಂಥವ ಅನ್ನೋದು ನಿನಗೇನ್ ಗೊತ್ತು? ಒಂದು ವೇಳ ಅವನ ಮಗನ ಪೇಪರ್ ನನ್ನ ಕೈಯಾಗಿರದಿದ್ರ ಕೈ ಮುಗಿದು ಕೇಳಿದಿದ್ರು ಕರ್ಕೊಂಡು ಹೋಗ್ತಿದ್ನಾ ಅವ ಮಗ? ಹೆಂಗಾರ ಮಾಡಿ ನನ್ ಮೂಗ್ಗೆ ಬೆಣ್ಣೆ ಹಚ್ಚಿ ಮಾರ್ಸ್ ಹಾಕಿಸ್ಕೋಬೇಕಂತನ ಧೂರ್ತ ಎಂದು ಹೆಂಡತಿಯ ಮೇಲೆ ಏರುಗೈ ತೆಗೆದುಕೊಂಡ. ಹುಡುಗ ಮಲ್ಕೊಂಡೈತೆ, ಯಾಕ್ ಬಾಯಿ ಮಾಡ್ತೀರಿ ಎಂದು ನಡುನಡುವೆ ಅವಳು ಹೇಳಿದ್ದು ಕೇಳಿದರೂ ದಾದು ಮಾಡಲಿಲ್ಲ. ಆಮೇಲೆ ದೇಸಾಯ ಮೇಲೆ ಸಿಟ್ಟನ್ನು ಇವಳ ಮೇಲೆ ಹಾಕಿದನೆಲ್ಲ ಎನಿಸಿ ನಾಚಿಕೆಯಾಯಿತು. ಸುಮಾರು ಒಂದು ಗಂಟೆಯ ನಂತರ ಕಾರು ಬಂದ ಸದ್ದಾಯಿತು. ಡಾಕ್ಟರ್ ಬಂದಿರಬೇಕೆಂದು ಹೊರಗೆ ಬಂದ. ಮತ್ತೆ ದೇಸಾಯರ ಕಾರು. ದೇಸಾಯರು ಡಾಕ್ಟರ್ ಕೂಡಿಯೇ ಒಳಗೆ ಬಂದರು. ದೇಸಾಯಿ ಡಾಕ್ಟರರ ಬ್ಯಾಗನ್ನು ತಾವೇ ತಂದರು. ನಂತರ ಡಾಕ್ಟರರ ಪರಿಚಯ ಮಾಡಿಸಿದರು. ಶಂಕರ ಅವರ ಹೆಸರು ಕೇಳಿದ್ದ. ಊರಿನ ಪ್ರಸಿದ್ಧ ದುಬಾರಿ ಡಾಕ್ಟರ್. ಬಿಲ್ಲು ಊಹಿಸಿ ಮೈ ಮೇಲೆ ಮುಳ್ಳು ಬಂತು. ದೇಸಾಯಿಗೆ ಡಾಕ್ಟರನ್ನು ಕಳಿಸಿಕೊಡಲು ಹೇಳಿದ್ದೇ ತಪ್ಪಾಯಿತು ಎಂದುಕೊಂಡ. ಇವರು ನಮ್ಮ ಫ್ಯಾಮಿಲಿ ಡಾಕ್ಟರ್ ನೋಡ್ರಿ ಪ್ರೊಫೆಸರ್ ಸಾಹೇಬ್ರ, ಬಹಳ ಬಿಜಿ ಇದ್ರು ದವಾಖಾನ್ಯಾಗ, ಒಂದು ಮಿನಿಟ್ನ್ಯಾಗ ಬಂದ್ಬಿಡೋಣ, ಕೇಸ್ ಸೀರಿಯಸ್ಸು ಐತಿ ಅಂತ ನಾನಾ ಒತ್ತಾಯ ಮಾಡಿ ಕರ್ಕೊಂಡ್ ಬಂದೆ, ಪೇಷಂಟ್ಸ್ನೆಲ್ಲ ಹಂಗ ಕುಂದ್ರಿಸಿ ಹೊಂಟು ಬಂದ್ರು ಎಂದರು ದೇಸಾಯಿ. ದೇಸಾಯಿ ತಾನಾಗಿಯೇ ಒತ್ತಾಯದಿಂದ ಮಾಡುತ್ತಿದ್ದ ಉಪಕಾರಕ್ಕಾಗಿ ಬಣ್ಣ ಕೊಡತೊಡಗಿದ್ದಾನೆ ಎನಿಸಿತು ಶಂಕರನಿಗೆ. ಅವನು ಮಾಡಿದ ಉಪಕಾರಕ್ಕೆ ಡಾಕ್ಟರ್ರ ಮುಂದೆ ಸೌಜನ್ಯಕ್ಕಾಗಿಯಾದರೂ thanks ಎನ್ನಬೇಕಾಗಿತ್ತು. ಆದರೆ ಅವನ ರೀತಿಗೆ ಅಸಹ್ಯವಾಗಿ ಸುಮ್ಮನಿದ್ದು ಬಿಟ್ಟ. ಡಾಕ್ಟರ್ ಅಪ್ಪಿಯನ್ನು ಪರೀಕ್ಷಿಸಿ ನೋಡಿ ಟೈಫಾಯ್ಡ್ ಹೌದೆಂದು ನಿರ್ಣಯಿಸಿದರು. ಆದರೆ ಅಪಾಯವೇನೂ ಇರಲಿಲ್ಲ. ಒಂದು ಇಂಜೆಕ್ಷನ್ ಮಾಡಿ ಕೆಲವು ಔಷಧಗಳನ್ನು ಬರೆದುಕೊಟ್ಟು ಬೇಗ ತರಿಸಲು ಹೇಳಿದರು. ಅವರ ಬ್ಯಾಗನ್ನು ಈ ಸಲವೂ ದೇಸಾಯರೇ ತೆಗೆದುಕೊಳ್ಳಲು ಹೋದರು. ಶಂಕರ ಅದಕ್ಕೆ ಅವಕಾಶ ಕೊಡದೆ ತಾನೇ ಒಯ್ದು ಕಾರಿನಲ್ಲಿಟ್ಟು ಅವರನ್ನು ಕಳುಹಿಸಿ ಬಂದ. ಆಗಲೇ ಕತ್ತಲಾಗಿತ್ತು. ಇನ್ನು ಔಷಧ ತರಿಸುವುದು ಹೇಗೆ ಎಂದು ಯೋಚನೆ ಆಯಿತು. ದೇಸಾಯರ ಜೊತೆ ಕಾರಿನಲ್ಲಿ ಹೋಗಿ ಔಷಧ ತೆಗೆದುಕೊಂಡು ತಿರುಗಿ ಬಸ್ಸಿಗೆ ಬರಬಹುದಾಗಿತ್ತು. ಆದರೆ ಅವನ ಮುಖ ನೋಡಲು ಶಂಕರನಿಗೆ ಅಸಹ್ಯವಾಗತೊಡಗಿತ್ತು. ಅವನ ಉಪಕಾರ ತನಗೆ ಖಂಡಿತ ಬೇಡ ಎಂದು ಸುಮ್ಮನಾಗಿದ್ದ. ಸಿಟಿಗೆ ಬಸ್ಸು ಯಾವಾಗಿದೆಯೋ ಗೊತ್ತಿರಲಿಲ್ಲ. ಹೋದರೂ ಅಂಗಡಿ ಮುಚ್ಚುವುದರೊಳಗೆ ಹೋಗಲಿಕ್ಕಾದೀತೋ ಇಲ್ಲವೋ ಎನಿಸಿತು. ಹೀಗಾಗಿ ಹೋಗುವುದೋ ಬಿಡುವುದೋ ಎಂದು ಪೀಕಲಾಟ ಕಿಟ್ಟುಕೊಂಡಿತು. ರಾತ್ರಿ ಹೆಚ್ಚು ಕಡಿಮೆ ಆದರ ಹೆಂಗ ಎಂದು ಲಲಿತಾ ಗೊಣಗಿಕೊಂಡಳು. ಅವಳಿಗೆ ಈ ಯಾವ ಕಾರಣದಿಂದಲೂ ಸಮಾಧಾನವಿಲ್ಲ. ಮಗುವಿನ ಬಗ್ಗೆ ತನಗೆ ಅವಳಿಗಿಂತ ಕಡಿಮೆ ಕಾಳಜಿ ಇದ್ದಿತೆಂದು ಅವನು ಒಪ್ಪಲಾರ.
ಆದರೆ ಇಂತಹ ಸಂದರ್ಭವನ್ನು ಉಪಯೋಗಿಸಿಕೊಂಡು ಅವಳು ತನ್ನನ್ನು ದೂಷಿಸಲಿಕ್ಕೇ ಬೇಕು. ಮಗು ಸತ್ರು ಕಬ್ರಿಲ್ಲ ಇವರಿಗೆ ಎಂದು ತಾಯಿಯ ಕರಳನ್ನು ಎಳೆ ಎಳೆಯಾಗಿ ಬಿಡಿಸಿ ಪ್ರದರ್ಶಿಸಲೇಬೇಕು. ಇಂಜೆಕ್ಷನ್ ಮಾಡಿದ ಮೇಲೆ ಮಗುವಿಗೆ ಜ್ವರ ಇಳಿಯಬಹುದು, ಸರಿಯಾಗಿ ಬೆವರು ಬಂದರೆ ಎಷ್ಟೋ ಹಳುವಾರವಾದೀತು ಎನಿಸಿ ಧೈರ್ಯ ಮಾಡಿಕೊಂಡು ಔಷಧಗಳನ್ನು ಮುಂಜಾನೆ ತರಿಸಿದರೆ ನಡೆಯುತ್ತದೆಂದುಕೊಂಡು ಶಂಕರ ಸುಮ್ಮನಾದ. ಅಷ್ಟಾಗಿ ಅರ್ಧ ಗಂಟೆಯೋ ಮುಕ್ಕಾಲು ಗಂಟೆಯೋ ಆಗಿರಬೇಕು. ಅಷ್ಟರಲ್ಲಿ ಮನೆಯ ಮುಂದೆ ಮತ್ತೆ ಕಾರು ಬಂದು ನಿಂತ ಶಬ್ದವಾಯಿತು. ಇದೇನು ಈ ದಿನ ಕಾರುಗಳ ಓಡಾಟ ಎಂದುಕೊಳ್ಳುತ್ತಾ ಕದ ತೆಗೆದು ಹೊರಗೆ ಬಂದ. ಮತ್ತು ದೇಸಾಯರದೇ ಕಾರು. ಕೈಯಲ್ಲಿ ಎರಡು ಪ್ಯಾಕೆಟ್ಗಳನ್ನು ಹಿಡಿದುಕೊಂಡು ಕಾರಿನಿಂದ ಇಳಿಯುತ್ತಾ, ಯಾಕ್ರಿ ಪ್ರೊಫೆಸರ್ ಸಾಬ್, ಆಶ್ಚರ್ಯ ಆತು ತಾನ್ ಮತ್ ಬಂದದ್ ನೋಡಿ ಎಂದರು. ಶಂಕರನಿಗೆ ನಿಜವಾಗಿಯೂ ಆಶ್ಚರ್ಯವಾಗಿತ್ತು. ಇವನು ಮತ್ತೇಕೆ ಬಂದ ಎಂದು ಯೋಚಿಸುತ್ತಾ ಸುಮ್ಮನೆ ನಿಂತು ಬಿಟ್ಟ. ತಾನು ಬೇಡ ಬೇಡ ಎಂದು ಹಾರಿಸಿ ಬಗೆದರೂ ತನ್ನನ್ನು ಲೆಕ್ಕಿಸದೇ ದೇಸಾಯಿ ಯಾವುದೋ ಒಂದು ಬಗೆಯ ಸಂಬಂಧವನ್ನು ತನ್ನ ಮೇಲೆ ಹೇರತೊಡಗಿದ್ದಾನೆ ಎನಿಸಿತು. ಆದರೆ ಆ ಸಂಬಂಧದ ಸ್ವರೂಪ ಮಾತ್ರ ಅಸ್ಪಷ್ಟವಾಗಿ ತೊಡಕು ತೊಡಕಾಗಿ ಅಂಟಿಕೊಳ್ಳುತ್ತಿರುವಂತೆ ಕಾಣಿಸಿತು. ಇದನ್ ತಗೊಳ್ರಿ, ಆಗ್ಲೇ ರಾತ್ರಿ ಆಗಿತ್ತು, ನಿಮ್ಗ ಬಹಳ ಮಾಡಿ ಇವತ್ತು ಔಷಧ ತರಿಸೋದು ಆಗಲಿಕ್ಕಿಲ್ಲ ಅಂತ ಅನಿಸ್ತು ದಾರಿಯಾಗ. ಟೈಫಾಯ್ಡ್ ಅಂದ್ರ ಅಲಕ್ಷ್ಯ ಮಾಡೋ ಹಂಗಿಲ್ಲ ನೋಡ್ರಿ, ಅದಕ್ಕ ನಾನಾ ಹೋಗಿ ಕೊಟ್ ಬಂದ್ರಾತು ಅಂತ ಡಾಕ್ಟರ್ ಕಡೆಯಿಂದ ಮತ್ತ ಬರ್ಸ್ಕೊಂಡು ತಗೊಂಡ್ ಬಂದೆ ಎಂದರು ದೇಸಾಯಿ. ಶಂಕರನಿಗೆ ಇದು ತೀರಾ ಅತಿರೇಕಕ್ಕೆ ಹೋಯಿತು ಎಂದು ಸಿಟ್ಟು ಬಂತು. ಛೇಛೆ, ಹಿಂಗೆಲ್ಲ ಮಾಡಬಾರ್ದಾಗಿತ್ತು ನೀವು ಎಂದ ಅಸಮಾಧಾನದಿಂದ. ಸ್ವಲ್ಪ ತಡೆದು ಮತ್ತೆ ಜೋಡಿಸಿದ. ಇದೆಲ್ಲ ಸರಿ ಕಾಣೋದಿಲ್ಲ. ಅದೇ ಸಿಟ್ಟಿನಲ್ಲಿ ದೇಸಾಯಿಯನ್ನು ಒಳಗೆ ಕೂಡ ಕರೆಯದೆ ಬಾಗಿಲ ಹೊರಗೆ ನಿಲ್ಲಿಸಿ ಮಾತನಾಡಿದ. ನೀವೇನು ತಪ್ಪು ತಿಳ್ಕೊಬೇಡ್ರಿ ಪ್ರೊಫೆಸರ, ನೀವು ನನ್ ಮಗ ಹೆಚ್ಚಿಗೆ ಮಾರ್ಕ್ಸ್ ಹಾಕಲಿ ಅಂತ ಮಾಡಾಕ ಹತ್ತಿಲ್ಲ ನಾನಿದನ್ನ. ನನಗ ಒಬ್ಬ ಮಗ, ಅವ ಏನ್ ಇಂಜಿನಿಯರ್ ಆಗದಿದ್ರು ದೇವ್ ಸಾಕಷ್ಟು ಕೊಟ್ಟು ಮರ್ತಾನ ನನ್ಗ. ಮತ್ತ ನನ್ ಕಡೆಯಿಂದ ಪುಕ್ಕಟ ಔಷಧ ತಗೊಳ್ಳೋದು ನಿಮ್ಮ ತತ್ವಕ್ಕೆ ವಿರುದ್ಧ ಅನ್ಸಿದ್ರ ಇದ್ರ ಕೂಡ ಬಿಲ್ಲು ಐತಿ, ಅಷ್ಟ್ರೊಕ್ಕ ಕೊಟ್ಬಿಡ್ರಿ ನನ್ಗ, ಆತಿಲ್ಲೋ ಎಂದರು ದೇಸಾಯಿ. ಅವರ ಮುಖದ ಮೇಲಿನ ಭಾವ ಎಂಥದಿತ್ತೋ ಏನೋ, ಕತ್ತಲೆಯಲ್ಲಿ ಕಾಣಲಿಲ್ಲ. ದೇಸಾಯಿ ತಾನು ರೂಪಿಸಿಕೊಂಡೇ ಇರದ ಯಾವುದೋ ತತ್ವವನ್ನು ನನ್ನ ಮೇಲೆ ಹೇರಿ ಅದರಲ್ಲಿ ನನ್ನನ್ನು ಕಟ್ಟಿ ಹಾಕಲು ಯತ್ನಿಸುತ್ತಿದ್ದಾನೆಯೇ ಎನಿಸಿತು ಶಂಕರನಿಗೆ. ಅವರು ಹಾಗೆ ಹೇಳಿದ ಮೇಲೆ ಹಣ ತಂದುಕೊಟ್ಟು ಔಷಧ ತೆಗೆದುಕೊಳ್ಳುವುದು ಅಸಂಬದ್ಧವಾಗಿ ಸಣ್ಣತನವಾಗಿ ಕಾಣಿಸಿತು. ಒಂದು ವೇಳೆ ತಾನೇ ಮೊದಲು ಈ ಕರಾರು ಹಾಕಿ ಔಷಧದ ಬಿಲ್ಲಿನ ಹಣವನ್ನು ಅವನ ಮುಖದ ಮೇಲೆ ಒಗೆದು ಬಿಟ್ಟಿದ್ದರೆ ಇವನ ತೇಜೋವಧೆ ಮಾಡಬಹುದಾಗಿತ್ತು. ಆದರೆ ದೇಸಾಯಿ ಪಳಗಿನ ಜಟ್ಟಿಯಂತೆ ತನ್ನೆಲ್ಲ ಪಟ್ಟುಗಳನ್ನು ಮೊದಲೇ ಊಹಿಸಿ ಬಿಡುತ್ತಾನೆ. ತಾನು ಅವುಗಳನ್ನು ಉಪಯೋಗಿಸಲು ಬರದಂತೆ ಆಯತ ಹೊತ್ತಿನಲ್ಲಿ ಪ್ರತ್ಯುಪಾಯಗಳನ್ನು ಯೋಚಿಸುತ್ತಾನೆ. ಆದರೂ ದೇಸಾಯಿ ಅನಿರೀಕ್ಷಿತವಾಗಿ ಎಲ್ಲೋ ತನ್ನ ಅಂತಃಕರಣವನ್ನು ಕಲಕಿದ ಎನಿಸಿತು ಶಂಕರನಿಗೆ. ಅವನ ಮಾತುಗಳಲ್ಲಿ ಪ್ರಾಮಾಣಿಕತೆ ಇರಲಿಲ್ಲವೆಂದು ಹೇಗೆ ಹೇಳುವುದು? ಅಥವಾ ಇದು ಒಂದು ಧೂರ್ತತನದ ಪೂರ್ವಯೋಜಿತ ಪಟ್ಟು ಇರಲಿಕ್ಕಿಲ್ಲವೆಂದು ಹೇಗೆ ನಂಬುವುದು? ಶಂಕರನಿಗೆ ಗೊಂದಲವಾಯಿತು. ದೇಸಾಯಿ ತಾವು ತಂದಿದ್ದ ಔಷಧಗಳನ್ನು ಹಣ್ಣುಗಳನ್ನು ಇಟ್ಟು ಹೊರಟು ಹೋದರು.
ನಡುಮನೆಯ ಬಾಗಿಲಲ್ಲಿ ನಿಂತು ಕೇಳುತ್ತಿದ್ದ ಲಲಿತಾ ಅವುಗಳನ್ನು ಎತ್ತಿಕೊಂಡು ಒಳಗೆ ಹೋಗುತ್ತಾ, ಪಾಪ ಎಷ್ಟು ತ್ರಾಸ್ ತಗೊಂಡರು ಅಪ್ಪಿ ಸಲುವಾಗಿ ಎಂದು ತನ್ನಷ್ಟಕ್ಕೆ ತಾನೇ ಹೇಳಿಕೊಂಡಳು. ಶಂಕರ ಕದ ಮುಚ್ಚಿ ಒಳಗೆ ಬಂದ. ಇಷ್ಟು ಹೇಳ್ಕೊಂಡ್ರು ಇನ್ನೊಂದ್ ನಾಲ್ಕು ಮಾರ್ಕ್ಸ್ ಹೆಚ್ಚಿಗೆ ಹಾಕಿದ್ರ ಏನಾಗುತ್ತಾ ಎಂದಳು ಲಲಿತಾ. ಅವನು ಸುಮ್ಮನಿದ್ದ. ತನಗೆ ಮನಸ್ಸಿರಲಿ ಇಲ್ಲದಿರಲಿ ದೇಸಾಯಿ ತನಗೆ ಉಪಕಾರ ಮಾಡಿದ್ದಂತೂ ನಿಜ. ಅದರ ಹಿಂದಿನ ಉದ್ದೇಶ ಸಾಚ ಇತ್ತೋ ಮೋಸದಿತ್ತೋ ಅವನಿಗೆ ಗೊತ್ತು. ಆದರೆ ಅದರಿಂದ ತನ್ನ ಅಸಹಾಯ ಪರಿಸ್ಥಿತಿಯಲ್ಲಿ ಸಹಾಯವಾದುದಂತೂ ಸುಳ್ಳಲ್ಲವಲ್ಲ. ಏನೋ ಮಾಡಿ ದೇಸಾಯಿ ತನ್ನನ್ನು ಹಂಗಿನಲ್ಲಿ ಕೆಡವಿ ಹೋದ. ಲಲಿತಾ ಹೇಳಿದಂತೆ ನಾಲ್ಕು ಮಾರ್ಕ್ಸ್ ಹೆಚ್ಚಿಗೆ ಹಾಕಿಬಿಟ್ಟರೆ ಈ ಹಂಗಿನಿಂದ ಬಿಡುಗಡೆಯಾಗುತ್ತದೆಯೇ? ಕೊನೆಗೆ ತಾನೇ ಗೆದ್ದೆನೆಂದು ದೇಸಾಯಿ ಮೀಸೆಯ ಮೇಲೆ ಕೈ ಎಳೆದುಕೊಂಡು ಮುಸಿ ಮುಸಿ ನಕ್ಕಿರಕ್ಕಿಲ್ಲವೇ? ಹಾಕದೆ ಹಠ ಸಾಧಿಸಿದರೆ ತಾನವರ ಮೇಲೆ ದೊಡ್ಡಸ್ತನವನ್ನು ಸಾಧಿಸಿದಂತಾಗುತ್ತದೆಯೇ? ಶಂಕರನಿಗೆ ಯೋಚನೆಯಾಯಿತು. ಇಲ್ಲಿಗೆ ಗಿರಡ್ಡಿ ಗೋವಿಂದರಾಜುರವರು ಬರೆದ ಹಂಗು ಎಂಬ ಕಥೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್. ಇನ್ನೂ ಹೆಚ್ಚಿನ ಕಥೆಗಳನ್ನು ಕೇಳುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathaguccha.